ಸಾವಿರದ ಒಂಬೈನೂರ ಎಂಬತ್ಮೂರರ ಒಂದು ಮಧ್ಯಾಹ್ನ ಅರಬ್ಬಿ ಸಮುದ್ರದ ಮಧ್ಯೆ ಡೀಪ್ ಸಿ ಡೈವರ್ಗಳು ಸಮುದ್ರಕ್ಕೆ ಹಾರಿದ್ರು. ಅವರು ಸಮುದ್ರದ ಆಳದಲ್ಲಿ ಏನೋ ಹುಡುಕಲು ಹೊರಟಿದ್ರು. ಆ ವಿಶಾಲ ಸಮುದ್ರದಲ್ಲಿ ಎಷ್ಟೋ ಮೈಲ್ ಕೆಳಗೆ ಅವರಿಗೆ ಸಿಕ್ಕಿದ್ದು ಇಡೀ ಪ್ರಪಂಚವನ್ನು ಬೆಚ್ಚಿ ಬೀಳಿಸುವಂತಿತ್ತು. ಒಂದು ಅತಿ ಅದ್ಭುತವಾದ ನಗರ. ನೋಡಲು ಅದು ಇಂದಿನ ಯಾವುದೋ ಬಹುದೊಡ್ಡ ನಗರಿ ಸಮುದ್ರದ ಅಡಿಯಲ್ಲಿ ನೆಲೆಸಿದಂತಿತ್ತು. ದೊಡ್ಡ ದೊಡ್ಡ ಗೋಡೆಗಳು, ರೋಡ್, ಮೂರ್ತಿಗಳು, ಅರಮನೆ ಮತ್ತು ಒಂದು ಅತಿ ಅದ್ಭುತವಾದ ನಗರ. ಇವೆಲ್ಲವನ್ನೂ ನೀರಿನಡಿಯಲ್ಲಿ ನೋಡಿ ಎಲ್ಲರೂ ಅಚಂಬಿತರಾದರು. ಅಲ್ಲಿದ್ದ ಕಲ್ಲುಗಳನ್ನು ತಂದು ಪರೀಕ್ಷಿಸಿದ ನಂತರ ತಿಳಿಯಿತು ಇದರ ಟೈಮ್ ಲೈನ್ ಮಹಾಭಾರತದೆಂದು ಮತ್ತು ಇದು ಮಹಾಭಾರತದಲ್ಲಿ ಉಲ್ಲೇಖಿಸಿದ ನಗರವೆಂದು. ಈ ಕತೆ ಶ್ರೀ ಕೃಷ್ಣನ ನಗರ ದ್ವಾರಕದ್ದು. ವಿಷ್ಣುವಿನ chardhamಗಳಲ್ಲಿ ಒಂದು dwaraka. gujarat ನ ಜಾಮ್ನಗರ ಜಿಲ್ಲೆಯ ಅರಬ್ಬಿ ಸಮುದ್ರದ ತಟದಲ್ಲಿ ನೆಲೆಸಿರುವುದೇ dwaraka. ಇಲ್ಲಿಗೆ ಕೃಷ್ಣ ಭಕ್ತಾದಿಗಳು ಪ್ರಭುವಿನ ಒಂದು ದರ್ಶನಕ್ಕೆ ಎಲ್ಲೆಲ್ಲಿಂದಲೋ ಬರುತ್ತಾರೆ. ಭಗವತ್ ಪುರಾಣದ ಪ್ರಕಾರ ಕಂಸನನ್ನು ಕೊಂದ ನಂತರ srikrishna ಯಾದವ ಕುಲದವರೊಂದಿಗೆ mathuraದಲ್ಲಿ ನೆಲೆಸಿದರು. ಕಂಸನ ಸಾವಿನಿಂದ ಕ್ರೋಧಿತನಾದ ಅವನ ಮಾವ ಜರಾಸಂಧ್ mathuraದ ಮೇಲೆ ದಾಳಿ ನಡೆಸಿದ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೇಳು ಬಾರಿ mathuraದ ಮೇಲೆ ದಾಳಿ ಮಾಡಿದ. ಇವನ ದಾಳಿಯಿಂದ ಚಿಂತಿತನಾದ srikrishnaನಿಗೆ mathuraವನ್ನು ತೊರೆದು ಬೇರೆ ಕಡೆ ನೆಲೆಸುವುದೇ ಒಳಿತೆನಿಸಿತು. srikrishnaನು ಸಮುದ್ರದ ಮೇಲೆ ಒಂದು ವಿಶಾಲವಾದ ನಗರವನ್ನು ಸೃಷ್ಟಿಸಲು ಆದೇಶಿಸಿದನು. ಆದರೆ ಸಮುದ್ರ ದೇವರ ಆಜ್ಞೆಯ ಹೊರತು ಇದು ಸಾಧ್ಯವಿರಲಿಲ್ಲ. ಸಮುದ್ರ ದೇವರನ್ನು ಒಲಿಸಲು srikrishnaನು ತಪಸ್ಸು ಮಾಡ್ತಾನೆ. ಕೊನೆಗೂ srikrishnaನ ತಪಸ್ಸಿನಿಂದ ಒಲಿದ ಸಮುದ್ರ ದೇವರು ಸಮುದ್ರದ ಮಧ್ಯೆ ಹನ್ನೆರಡು ಯೋಜನ ಅಂದರೆ ಅಪ್ರಾಕ್ಸಿಮೇಟ್ಲಿ ನೂರ ನಲವತ್ನಾಲ್ಕು ಕಿಲೋಮೀಟರ್ ಅಳತೆಯ ಭೂಮಿಯನ್ನು ನೀಡ್ತಾರೆ. ಇಲ್ಲೇ srikrishna ತನ್ನ ದ್ವಾರಕಾವನ್ನು ನಿರ್ಮಿಸಿದ್ದು. dwaraka ಒಂದು ವೆಲ್ ಪ್ಲ್ಯಾನ್ಡ್ ಸಿಟಿಯಾಗಿತ್ತು. ಇಂದಿನ ಅರ್ಬನ್ ಪ್ಲಾನಿಂಗ್ ಅನ್ನು ಕೂಡ ಅದು ಮೀರಿಸುವಂತಿತ್ತು. ರೋಡ್ಗಳು, ಚಿನ್ನದ ಅರಮನೆ, ಉದ್ಯಾನವನ, ದ್ವಾರಗಳು ಮತ್ತು ಕೆರೆ ಎಲ್ಲವನ್ನು ಸುಸಜ್ಜಿತ ರೀತಿಯಲ್ಲಿ ನಿರ್ಮಿಸಲಾಗಿತ್ತು. ನಗರದ ಮಧ್ಯಭಾಗದಲ್ಲಿತ್ತು srikrishnaನ ಅರಮನೆ. ಅದು ಇಲ್ಲಿಯ ಅತ್ಯಂತ ಸುಂದರವಾದ ಅರಮನೆಯಾಗಿತ್ತು. ಈ ನಗರ ಕಟ್ಟಿದ ನಂತರ srikrishna ತನ್ನ ಯಾದವ ಕುಲದವರನ್ನು ಅಲ್ಲಿಗೆ ಕರೆದುಕೊಂಡು ಬಂದ. ನಂತರ ಜರಾಸಂಧ ಜೊತೆ ಯುದ್ಧ ಮಾಡಿ ಗೆದ್ದು ಕೊನೆಗೆ ದ್ವಾರಕಾದಲ್ಲಿ ತನ್ನ ಬಂಧು ಬಾಂಧವರೊಂದಿಗೆ ಸುಖವಾಗಿ ಬಾಳಲು ತೊಡಗಿದ. ಆದರೆ ಈ ಭೂಮಿಯಲ್ಲಿ ಜನ್ಮ ತಾಳಿದ್ದ ಪ್ರತಿಯೊಂದು ಜೀವಿ ಹೇಗೆ ಸುಖ ದುಃಖಗಳ ನಡುವೆ ಜೂಜಾಡ್ತಾರೋ ಹಾಗೆ ಶ್ರೀಕೃಷ್ಣನು ಕೂಡ ಈ ಚಕ್ರದ ಒಂದು ಭಾಗವಾಗಿದ್ದರು. ಶ್ರೀಕೃಷ್ಣನು ಒಂದು ದಿನ ಅಶ್ವತ್ಥ ಮರದ ಕೆಳಗೆ ಕುಳಿತಿರುತ್ತಾನೆ. ಅದೇ ಸಮಯಕ್ಕೆ ಜರಾ ಎಂಬ ಬೇಟೆಗಾರ ಶ್ರೀಕೃಷ್ಣನನ್ನು ಜಿಂಕೆ ಎಂದು ಭಾವಿಸಿ ಬಾಣ ಬಿಡುತ್ತಾನೆ. ಆ ವಿಷಕಾರಿ ಬಾಣ ಕೃಷ್ಣನ ಕಾಲಿಗೆ ತಾಗ್ತದೆ. ಈ ರೀತಿ ಶ್ರೀಕೃಷ್ಣನು ಭೂಮಿಯಲ್ಲಿ ತನ್ನ ಲೀಲೆಯನ್ನು ಕೊನೆಗೊಳಿಸುತ್ತಾನೆ. ಅರ್ಜುನನಿಗೆ ಈ ವಿಷಯ ತಿಳಿದಾಗ ದ್ವಾರಕಾಗೆ ಓಡೋಡಿ ಬರುತ್ತಾನೆ. ಅಲ್ಲಿಯ ದೃಶ್ಯ ನೋಡಿ ತುಂಬ ಆತಂಕಗೊಳ್ಳುತ್ತಾನೆ. dwaraka ಬೆಂಕಿಯಲ್ಲಿ ಸುಡುತ್ತಿತ್ತು. ಇದನ್ನು ನೋಡಿ ಕೃಷ್ಣನಿಗೆ ಮಾಡಿದ ವಾದದಂತೆ ಅಲ್ಲಿದ್ದ ಮಕ್ಕಳನ್ನು ಮತ್ತು ಸ್ತ್ರೀಯರನ್ನು ಸುರಕ್ಷಿತವಾಗಿ ಹೊರತೆಗೆದು ಹಸ್ತಿನಾಪುರಕ್ಕೆ ಕಳುಹಿಸುತ್ತಾನೆ. ಇದಾದ ಸ್ವಲ್ಪ ಸಮಯಕ್ಕೆ dwaraka ನಗರ ಅರ್ಜುನನ ಕಣ್ಣೆದುರೇ ಜಲಸಮಾಧಿಯಾಗುತ್ತದೆ. ವರ್ತಮಾನದಲ್ಲಿ ದ್ವಾರಕಾವನ್ನು ಎರಡು ಭಾಗವಾಗಿ ವಿಭಜಿಸಲಾಗಿದೆ. ಒಂದು dwaraka, ಮತ್ತೊಂದು ಬೇಟ್ dwaraka. dwaraka ಸಮುದ್ರದ ತಟದಲ್ಲಿ ನೆಲೆಸಿರುವ ಒಂದು ನಗರಿ ಮತ್ತು ಬೇಟ್ dwaraka ಒಂದು ದ್ವೀಪ. ಇತಿಹಾಸದಲ್ಲಿ ದ್ವಾರಕಾವನ್ನು ಒಂದು ಪೌರಾಣಿಕ ಕಟ್ಟುಕತೆ ಎಂದು ನಂಬಲಾಗಿತ್ತು. ಏಕೆಂದರೆ ಇಲ್ಲಿಯವರೆಗೆ ನಮ್ಮ ಪೌರಾಣಿಕ ಕಥೆಯ ಈ ಒಂದು ಸುಂದರ ನಗರವನ್ನು ಸಾಬೀತುಪಡಿಸಲು ಯಾವುದೇ ಪುರಾವೆಗಳು ಸಿಕ್ಕಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅನ್ವೇಷಣೆ ಶುರು ಮಾಡಿದಾಗ ಬೇಟ್ dwaraka ದ್ವೀಪದ ಅಸ್ತಿತ್ವಕ್ಕೆ ಪುರಾವೆಗಳು ಸಿಗಲು ಶುರುವಾದವು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಇಲ್ಲಿ ಮೊದಲ ಬಾರಿಗೆ ಆರ್ಕಿಯಾಲಜಿಕಲ್ ಎಕ್ಸ್ಕವೇಷನ್ ಮಾಡಿದಾಗ ಹಲವಾರು ಆರ್ಟಿಫ್ಯಾಕ್ಟ್ಸ್ ಮತ್ತು ಮೂರ್ತಿಗಳು ಸಿಕ್ಕಿದವು. ಈ ಎಲ್ಲ ಫೈಂಡಿಂಗ್ಸ್ಗಳಿಂದ ಒಂದು ಥಿಯರಿ ಹೊರಬಂತು. ಅದೇನೆಂದರೆ ಶ್ರೀಕೃಷ್ಣನು ದ್ವಾರಕಾದಿಂದ ತನ್ನ ಎಲ್ಲ ಅಡ್ಮಿನಿಸ್ಟ್ರೇಟಿವ್ ವರ್ಕ್ಗಳನ್ನು ಮಾಡುತ್ತಿದ್ದರು ಮತ್ತು ಬೇಟ್ ದ್ವಾರಕಾದಲ್ಲಿ ತನ್ನ ಪರಿವಾರ ಸಮೇತ ವಾಸಿಸುತ್ತಿದ್ದರು. ಇದಾದ ಬಳಿಕ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತರ ನಡುವೆ underwater archaeologist doctor S R Rao ಮತ್ತು ಅವರ ಬಳಗ ಈ ಎಕ್ಸ್ಕವೇಷನ್ ಅನ್ನು ಮುಂದುವರಿಸಲು ಮುಂದೆ ಬಂದರು. ನೀರಿನಲ್ಲಿ ತುಂಬ ದಿನಗಳ ತನಕ ಶೋಧ ಕಾರ್ಯ ನಡೆಸಿದ ನಂತರ ಅವರಿಗೆ ನೀರಿನಡಿಯಲ್ಲಿ ಒಂದು ಅತ್ಯದ್ಭುತ ನಗರಿಯ ಅವಶೇಷಗಳು ಸಿಕ್ಕವು. ಫಾರ್ ಎಕ್ಸಾಂಪಲ್, ರೋಡ್ಸ್, ಗೋಡೆಗಳು, ಪಿಲ್ಲರ್ಸ್, ಇರಿಗೇಷನ್ ಸಿಸ್ಟಮ್ ಮತ್ತು ಹಲವು ಥರದ ವಸ್ತುಗಳು ಸಿಕ್ಕವು.
ಸಮುದ್ರದಡಿಯಲ್ಲಿ ಸಿಕ್ಕಿದ ಅವಶೇಷಗಳು ಶ್ರೀಕೃಷ್ಣನ ನಗರಿ ದ್ವಾರಕಾದೆಂದು ಹೇಗೆ ಸಾಬೀತುಪಡಿಸಬಹುದು? ಇದರ ಪುಷ್ಟೀಕರಣಕ್ಕೆ ಆರ್ಕಿಯಾಲಜಿಸ್ಟ್ನವರು ಕಲ್ಲುಗಳ ಕಾರ್ಬನ್ ಡೇಟಿಂಗ್ ಅನ್ನು ತೆಗೆಸಲು ಮುಂದೆ ಬಂದರು. ಕಾರ್ಬನ್ ಡೇಟಿಂಗ್ನಿಂದ ಈ ಕಲ್ಲುಗಳ ನಿಖರ ವಯಸ್ಸನ್ನು ನಾವು ಕಂಡುಹಿಡಿಯಬಹುದಾಗಿದೆ. ಡಾಕ್ಟರ್ ನರಹರಿ ಆಚಾರ್ಯರವರು ಮಹಾಭಾರತದಲ್ಲಿ ಉಲ್ಲೇಖಿಸಲಾದ ಗ್ರಹಗಳ ಸ್ಥಿತಿ ಮತ್ತು ಆಸ್ಟ್ರಾಯ್ಡ್ ಇನ್ಫಾರ್ಮೇಷನ್ನಿಂದ ಮಹಾಭಾರತ ಯುದ್ಧ ನಡೆದ ಸಮಯವನ್ನು ಕ್ಯಾಲ್ಕುಲೇಟ್ ಮಾಡಿದರು. ಇವರ ಪ್ರಕಾರ ಮಹಾಭಾರತ ಯುದ್ಧ ನಡೆದದ್ದು ಮೂರು ಸಾವಿರದ ನೂರ ಎಪ್ಪತ್ತಾರು ಬಿ ಸಿ. ಕಾರ್ಬನ್ ಡೇಟಿಂಗ್ನ ರಿಸಲ್ಟ್ನ ಪ್ರಕಾರ ಈ ಅವಶೇಷಗಳು ಕೂಡ ಹತ್ರತ್ರ ಅದೇ ಸಮಯದ್ದು. ಆದರೂ ಇನ್ನೂ ಸ್ಟ್ರಾಂಗ್ ಎವಿಡೆನ್ಸ್ ಹುಡುಕಲೆಂದು ಆರ್ಕಿಯಾಲಜಿಸ್ಟ್ನವರು ಸಮುದ್ರದಡಿಯಲ್ಲಿ ಆ ನಗರದ ವಿಸ್ತಾರವನ್ನು ಅಳೆಯಲು ಶುರು ಮಾಡಿದರು. ಸರ್ಪ್ರೈಸಿಂಗ್ಲಿ ಇದರ ಅಳತೆ ಹನ್ನೆರಡು ಯೋಜನ, ಅಂದರೆ ಅಪ್ರಾಕ್ಸಿಮೇಟ್ಲಿ ನೂರ ನಲವತ್ನಾಲ್ಕು ಕಿಲೋಮೀಟರ್. ಭಗವತ್ ಪುರಾಣದ ಪ್ರಕಾರ ಈ ಎಕ್ಸಾಕ್ಟ್ ಅಳತೆಯ ಭೂಮಿಯನ್ನು ಶ್ರೀಕೃಷ್ಣನಿಗೆ ಸಮುದ್ರ ದೇವರು ದ್ವಾರಕಾ ನಿರ್ಮಿಸಲು ನೀಡಿದ್ದರು. ಫಂಡ್ಸ್ಗಳ ಕೊರತೆಯಿಂದಾಗಿ ಈ ಎಕ್ಸ್ಕವೇಷನ್ ಇಲ್ಲಿಗೆ ನಿಲ್ತದೆ. ಆದರೆ ಎರಡು ಸಾವಿರದ ಏಳರಲ್ಲಿ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಈ ಎಕ್ಸ್ಕವೇಷನನ್ನು ಮತ್ತೆ ಶುರು ಮಾಡಿದರು. ಅದು ಇಂದಿಗೂ ನಡೀತಾನೇ ಇದೆ. ಥಿಯರಿಗಳ ಪ್ರಕಾರ ಇಂದಿನಿಂದ ಸುಮಾರು ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ಯಾವ ಭೂಮಿಯಲ್ಲಿ ದ್ವಾರಕಾ ನಿರ್ಮಾಣವಾಗಿತ್ತೋ ಅದು ಸಮುದ್ರ ತಟದಲ್ಲಿತ್ತು. ಆದರೆ ಸಮುದ್ರ ಮಟ್ಟ ಏರುತ್ತಿದ್ದಂತೆ ಕೃಷ್ಣನ ಸುಂದರವಾದ ನಗರ ಜಲಸಮಾಧಿಯಾಯಿತು. ಆದರೆ ಇಲ್ಲಿ ಯೋಚಿಸಬೇಕಾದ ವಿಷಯವೇನೆಂದರೆ ಸಮುದ್ರ ಮಟ್ಟ ನಿಧಾನವಾಗಿ ಮೇಲೇರ್ತದೆ. ಅದೇ ಮಹಾಭಾರತದ ಪ್ರಕಾರ ಕೃಷ್ಣನ ಈ ಸುಂದರ ನಗರಿ arjun ನ ಕಣ್ಣ ಮುಂದೆಯೇ ಕೆಲವೇ ಕ್ಷಣದಲ್ಲಿ ಸಮುದ್ರದಡಿಯಲ್ಲಿ ಸಮಾಯಿಸಿತ್ತು. ಇಂದಿಗೂ ಹಲವರು ಮಹಾಭಾರತ, ರಾಮಾಯಣ ಮತ್ತು ವಿಷ್ಣುವಿನ ಅವತಾರವನ್ನು ಪೌರಾಣಿಕ ಕಟ್ಟುಕತೆ ಎಂದು ನಂಬ್ತಾರೆ. ಆದರೆ ದ್ವಾರಕಾ ಸೇರಿದಂತೆ ಹಲವು ಅನ್ವೇಷಣೆಗಳು ಪ್ರೂವ್ ಮಾಡ್ತವೆ, ಭೂಮಿಯಲ್ಲಿ ಮನುಷ್ಯನ ಅಸ್ತಿತ್ವ ಕೇವಲ ಮೊಹಿಂಜದಾರೋ ಅಥವಾ ಹರಪ್ಪ ನಾಗರಿಕತೆಯ ಸಮಯದ್ದಲ್ಲ, ಬದಲಿಗೆ ಅದಕ್ಕಿಂತಲೂ ಸಾವಿರಾರು ವರ್ಷಗಳ ಹಳೆಯದೆಂದು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮಗೆ ಇನ್ನು ಯಾವ ವಿಷಯಗಳ ಬಗ್ಗೆ ಆಸಕ್ತಿ ಇದೆ ಎಂದು. ಹೀಗೆ ಯಾರು ಹೇಳದ, ಯಾರು ಕೇಳದ ವಿಷಯಗಳನ್ನು ತಿಳಿಯಬೇಕಾದ್ರೆ ಇನ್ಫಾಲಜಿ ಕನ್ನಡಗೆ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಬರೆಯುವುದನ್ನು ಮರಿಬೇಡಿ. ಹೀಗೆ ಹೊಸ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಜೈ ಶ್ರೀಕೃಷ್ಣ.